ನಮಸ್ಕಾರ, ನೀವು ನೋಡ್ತಿದ್ದೀರಾ Kannadanadu News. ನಾನು ವಿನೋದ್. ಇದೀಗ headlines. Ballari cyclist and runners ಫೌಂಡೇಶನ್ಗೆ ಮೂರನೇ ವರ್ಷದ ಸಂಭ್ರಮಾಚರಣೆ. ಆಗಸ್ಟ್ ನಾಲ್ಕರಂದು ಸೈಕ್ಲಿಂಗ್ ಸ್ಪರ್ಧೆ ಆಯೋಜನೆ. ಐದುನೂರ ಮೂವತ್ತಾರನೇ ದಿನಕ್ಕೆ ಕಾಲಿಟ್ಟ ಕುಡಿತಿನಿ ಭೂಸಂತ್ರಸ್ತ ರೈತರ ಹೋರಾಟ. ಬೇಡಿಕೆಗಳು ಈಡೇರುವವರೆಗೂ ಹೋರಾಟ ನಿಲ್ಲುವುದಿಲ್ಲ ಎಂದ ಮುಖಂಡರು. ಕಾರಟಗಿಯ ತಾಲೂಕು ಪಂಚಾಯಿತಿಯಲ್ಲಿ ವಿಶ್ವ ಪರಿಸರ ದಿನಾಚರಣೆ. ನಮ್ಮ ಸುತ್ತಮುತ್ತಲಿನ ಪರಿಸರ ಸಂರಕ್ಷಣೆಗೆ ಅಧಿಕಾರಿಗಳ ಕರೆ. Ballari cyclist and runners foundation ಮೂರನೇ ವರ್ಷದ ಸಂಭ್ರಮಾಚರಣೆ ಅಂಗವಾಗಿ ಆಗಸ್ಟ್ ನಾಲ್ಕರಂದು ಸ್ಟೀಲ್ ಸಿಟಿ ರನ್ ಆವೃತ್ತಿಯನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಸಂಸ್ಥೆಯ ಮುಖ್ಯಸ್ಥ ರವಿಶಂಕರ್ ತಿಳಿಸಿದರು.
Ballari ನಗರದ ಖಾಸಗಿ ಹೋಟೆಲ್ನಲ್ಲಿಂದು ಆಯೋಜಿಸಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ Ballari cyclist and runners ಫೌಂಡೇಶನ್ನ ಅಧ್ಯಕ್ಷ ರವಿಶಂಕರ್ ಅವರು, ಆರೋಗ್ಯ ಮತ್ತು ಕ್ಷೇಮಕ್ಕಾಗಿ ಸೈಕ್ಲಿಸ್ಟ್ ಫೌಂಡೇಶನ್ ವರ್ತಕರ ಶಕ್ತಿಯಾಗಿದ್ದು, ಈ ಸಂಸ್ಥೆ ಪ್ರಾರಂಭಗೊಂಡು ಮೂರು ವರ್ಷಗಳು ಪೂರೈಸಿದ ಹಿನ್ನೆಲೆಯಲ್ಲಿ ಮೂರನೇ ವರ್ಷದ ಸಂಭ್ರಮಾಚರಣೆ ಅಂಗವಾಗಿ ಆಗಸ್ಟ್ ತಿಂಗಳ ನಾಲ್ಕರಂದು ಸ್ಟೀಲ್ ಸಿಟಿ ರನ್ ಎಂಬ ಸೈಕ್ಲಿಂಗ್ ಸ್ಪರ್ಧೆಯನ್ನ ನಡೆಸಲಾಗುತ್ತಿದೆ ಎಂದರಲ್ಲದೆ ಸ್ಪರ್ಧೆಯ ಬಗೆಗಿನ ಇನ್ನಷ್ಟು ಮಾಹಿತಿಯನ್ನ ನೀಡಿದರು.
ರನ್ನರ್ಸ್ ಫೌಂಡೇಶನ್ ಪರವಾಗಿ ನಾವು ಇದೇ ವರ್ಷ ಆಗಸ್ಟ್ ನಾಲ್ಕನೇ ತಾರೀಕು ಓಟವನ್ನು ಮಾಡ್ತಾ ಇದ್ದೀವಿ. ಅದು Steel City Run two thousand twenty four ಅಂತ ಹೇಳಿ. ಇದು ಮೂರನೇ ಬಾರಿ ನಾವು ಮಾಡ್ತಾ ಇದ್ದೀವಿ. ಮೊದಲನೇ ಬಾರಿ ಆಗಸ್ಟ್ ಟೂ ತೌಸಂಡ್ ಟ್ವೆಂಟಿ ಟೂನಲ್ಲಿ ಮಾಡಿದ್ವಿ, ಎರಡನೇ ಬಾರಿ ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಮಾಡ್ತಿದ್ವಿ, ಮೂರನೇ ಆವೃತ್ತಿಯನ್ನು ಆಗಸ್ಟ್ ನಾಲ್ಕನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಮಾಡ್ತೀವಿ. ಇದರಲ್ಲಿ ಐದು ಕಿಲೋಮೀಟರ್ ಓಟ, ಹತ್ತು ಕಿಲೋಮೀಟರ್ ಓಟ ಮತ್ತು ಮೂರು ಕಿಲೋಮೀಟರ್ ಮೋಜಿನ ಓಟ ಇರುತ್ತೆ. ಇದರ ಮುಖ್ಯ ಉದ್ದೇಶ ಏನಂತಂದ್ರೆ, ನಮ್ಮ ಜನಗಳಲ್ಲಿ ಲೈಫ್ ಸ್ಟೈಲ್ ಡಿಸೀಸಸ್ ಅಂತ ಹೇಳ್ತೀವಲ್ಲ, ಈ ಸಕ್ಕರೆ ಕಾಯಿಲೆ ಆಗ್ಲಿ ಅಥವಾ ಬ್ಲಡ್ ಪ್ರೆಷರ್ ಆಗ್ಲಿ, ಬೊಜ್ಜುತನ ಬರದೆ ಬರದಂಗೆ ತಡೆಗಟ್ಟೋದಕ್ಕೆ ಕೆಲವು ವಿಧಾನಗಳನ್ನು ನಾವು ಅನುಸರಿಸಬೇಕಾಗುತ್ತೆ ನಮ್ಮ ಜೀವನದಲ್ಲಿ. ಆ ವಿಧಾನಗಳಂತಂದ್ರೆ ಲಘು ನಡಿಗೆ, ಓಟ, ವ್ಯಾಯಾಮ, ಸೈಕ್ಲಿಂಗ್ ಇವೆಲ್ಲ ನಾವು ಜೀವನದಲ್ಲಿ ಅನುಸರ ಅಳವಡಿಸಿಕೊಂಡ್ರೆ ಈ ಕಾಯಿಲೆಗಳನ್ನು ಬರಲು ಬರದೇ ಇರೋದಕ್ಕೆ ಕಾರಣವಾಗ್ತದೆ. ಸೊ ಅದರಿಂದ ಈ ಉದ್ದೇಶವನ್ನು ಇಟ್ಕೊಂಡು ನಾವು ಐದು ಕಿಲೋಮೀಟರ್ ಹತ್ತು ಕಿಲೋಮೀಟರ್ ಓಟವನ್ನು ಮಾಡ್ತಾ ಇದ್ದೀವಿ. ಇದನ್ನು ಇದರಲ್ಲಿ ಭಾಗವಹಿಸಿ ನಮ್ಮ ಆರೋಗ್ಯವನ್ನು ಕಾಪಾಡ್ಕೋಬೇಕು ಅಂತ ಅಂತ ಹೇಳ್ಬಿಟ್ಟು ನಮ್ಮ ಜನಗಳಲ್ಲಿ ವಿನಂತಿ ಮಾಡ್ತೀವಿ. ನಮ್ದು ಮುಖ್ಯವಾದ ಥೀಮ್, ಈ ವರ್ಷದ ಥೀಮ್ ಏನಂತಂದ್ರೆ ವಾಟರ್ ಕನ್ಸರ್ವೇಷನ್, ಜಲ ಸಂರಕ್ಷಣೆ. ಇದು ನಮ್ಮ ಜ ಜೀ ನಮ್ಮ ಜೀವ ಜಲ ಬಂದ್ಬಿಟ್ಟು ನೀರು, ಆ ನೀರೆಲ್ಲ ಕಡೆ ಬತ್ತಿ ಹೋಗ್ತಾ ಇದೆ. ಸೊ ಅದನ್ನ ಸಂರಕ್ಷಣೆ ಮಾಡುವುದು ಎಲ್ಲರ ಕರ್ತವ್ಯ. ಆ ಥೀಮ್ ಇಟ್ಕೊಂಡು ನಾವು ಈ ಸಾರಿ ರನ್ ಮಾಡ್ತಾ ಇದ್ದೀವಿ, ಜಲ ಸಂರಕ್ಷಣೆ.
ಆಂಧ್ರ ವಿಧಾನಸಭಾ ಚುನಾವಣೆಯಲ್ಲಿ Janasena ಪಕ್ಷವು ಭರ್ಜರಿ ಗೆಲುವು ಸಾಧಿಸಿದ್ದ ಹಿನ್ನೆಲೆಯಲ್ಲಿ ಪವನ್ ಕಲ್ಯಾಣ್ ಅವರ ಅಭಿಮಾನಿಗಳು ಸಂಭ್ರಮಾಚರಣೆ ನಡೆಸಿದರು. ಇತ್ತೀಚೆಗೆ ನಡೆದಿದ್ದ ಆಂಧ್ರ ಪ್ರದೇಶದ ವಿಧಾನಸಭಾ ಚುನಾವಣೆಯ ಮತ ಎಣಿಕೆ ಕಾರ್ಯ ನಿನ್ನೆ ನಡೆದಿದ್ದು, Janasena ಪಕ್ಷವು ಸ್ಪರ್ಧಿಸಿದ್ದ ಇಪ್ಪತ್ತೊಂದು ಕ್ಷೇತ್ರಗಳಲ್ಲಿ ಭರ್ಜರಿ ಗೆಲುವು ಸಾಧಿಸಿದೆ. ಅಂತೆಯೇ ಪಕ್ಷದ ಸಂಸ್ಥಾಪಕ ಅಧ್ಯಕ್ಷರಾದ ಪವನ್ ಕಲ್ಯಾಣ್ ಅವರು ಪೀಠಾಪುರಂ ಕ್ಷೇತ್ರದಿಂದ ಸ್ಪರ್ಧಿಸಿ ಹೆಚ್ಚಿನ ಬಹುಮತದೊಂದಿಗೆ ಗೆಲುವು ಸಾಧಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ಬಳ್ಳಾರಿಯಲ್ಲಿ ಅಖಿಲ ಭಾರತ ಚಿರಂಜೀವಿ ಯುವತ ಸಮಿತಿ ವತಿಯಿಂದ ಕೇಕ್ ಕತ್ತರಿಸಿ ಬೈಕ್ ರ್ಯಾಲಿ ಮಾಡುವ ಮೂಲಕ ಸಂಭ್ರಮಾಚರಣೆ ನಡೆಸಿದರು. ಈ ಸಂಭ್ರಮಾಚರಣೆಯಲ್ಲಿ ಪವನ್ ಕಲ್ಯಾಣ್ ಅವರ ಅಭಿಮಾನಿಗಳಾದ ಯುವರಾಜ್, ಪ್ರಭುದೇವ್, ಉಮೇಶ್, ಅನಿಲ್, ಕಪಗಲ್ ಸುನಿಲ್, ಬಳ್ಳಾರಿ ಬಾಲಯ್ಯ ಕುಟುಂಬದ ತಾರಕ್ ಸೇರಿದಂತೆ ಟಿಡಿಪಿ ಪಕ್ಷದ ಹಲವು ಕಾರ್ಯಕರ್ತರು ಸೇರಿದಂತೆ ಸುಮಾರು ನೂರಕ್ಕೂ ಹೆಚ್ಚು ಮಂದಿ ಭಾಗಿಯಾಗಿದ್ದರು. ಪವನ್ ಹೋಟೆಲ್ ಬಳಿ ಆರಂಭಗೊಂಡ ಬೈಕ್ ರ್ಯಾಲಿಯು ಎಂಜಿ ಪೆಟ್ರೋಲ್ ಬಂಕ್, ಅನಂತಪುರ ಬೈಪಾಸ್ನಿಂದ ಶ್ರೀರಾಂಪುರ ಕಾಲೋನಿ, ಕಮೇಲ ರಸ್ತೆವರೆಗೆ ನಡೆಯಿತು. ಕುಡುತಿನಿ ಭೂ ಸಂತ್ರಸ್ತರ ರೈತರ ಹೋರಾಟ ಸಮಿತಿ ವತಿಯಿಂದ ಆರಂಭಗೊಂಡ ಅನಿರ್ದಿಷ್ಟಾವಧಿ ಪ್ರತಿಭಟನಾ ಧರಣಿಯು ಐನೂರ ಮೂವತ್ತಾರನೇ ದಿನಕ್ಕೆ ಕಾಲಿಟ್ಟಿದೆ.
ಬೇಕೇ ಬೇಕು, ಬೇಕೇ ಬೇಕು, ಏನೇ ಬರಲಿ, ಏನೇ ಬರಲಿ, ಪರಿಹಾರ ನೀಡುವಲ್ಲಿ ಮೋಸ ಮಾಡಿದ ಸರ್ಕಾರಗಳಿಗೆ ಧಿಕ್ಕಾರ. ಪರಿಹಾರ ನೀಡುವಲ್ಲಿ ಮೋಸ ಮಾಡಿದ ಸರ್ಕಾರಕ್ಕೆ ಧಿಕ್ಕಾರ. ಪರಿಹಾರ ನೀಡುವಲ್ಲಿ ಸರ್ಕಾರ ಮೋಸ ಮಾಡಿದಕ್ಕೆ ಧಿಕ್ಕಾರ.
ಕುಡತಿನಿ ಭಾಗದ ರೈತರ ಭೂಮಿಯನ್ನ ವಿವಿಧ ಕೈಗಾರಿಕೆಗಳ ಮುಖ್ಯಸ್ಥರು ಕೈಗಾರಿಕೆ ನಿರ್ಮಾಣ ಮಾಡಿ ರೈತರ ಕುಟುಂಬದ ಮಕ್ಕಳಿಗೆ ಉದ್ಯೋಗ ದೊರಕಿಸಿಕೊಡುವ ಉದ್ದೇಶದಿಂದ ಭೂಮಿ ಪಡೆದು ಹದಿಮೂರು ವರ್ಷ ಕಳೆದರೂ ಕೈಗಾರಿಕೆಯು ನಿರ್ಮಾಣವಾಗದೆ, ಉದ್ಯೋಗವೂ ದೊರೆಯದೆ, ಕೃಷಿಯೂ ಮಾಡಲಾಗದೆ, ಸಮರ್ಪಕ ಪರಿಹಾರ ಹಣವೂ ಸಿಗದೆ ಪರದಾಡುತ್ತಿದ್ದು, ಸೂಕ್ತ ನ್ಯಾಯಕ್ಕಾಗಿ ಆರಂಭ ಮಾಡಿದ ಪ್ರತಿಭಟನೆಯು ಐನೂರ ಮೂವತ್ತಾರನೇ ದಿನಕ್ಕೆ ಕಾಲಿಟ್ಟಿದೆ. ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರವು ಇತ್ತ ಗಮನ ಹರಿಸಿ ರೈತರ ಜಮೀನುಗಳನ್ನಾದರೂ ವಾಪಸ್ಸು ಕೊಡಬೇಕು, ಇಲ್ಲವಾದಲ್ಲಿ ಕೈಗಾರಿಕೆ ನಿರ್ಮಾಣ ಮಾಡಿಸಿ ನಮ್ಮ ಮಕ್ಕಳಿಗೆ ಉದ್ಯೋಗ ದೊರಕಿಸಿಕೊಡಬೇಕು. ನಮ್ಮ ಬೇಡಿಕೆಗಳು ಈಡೇರುವವರೆಗೂ ಈ ಧರಣಿ ನಿಲ್ಲುವುದಿಲ್ಲ ಎಂದು ರೈತರು ಆಗ್ರಹಿಸಿದರು.
ತಾಲೂಕು ಪಂಚಾಯಿತಿ ಆವರಣದಲ್ಲಿ ಸಸಿ ನೆಡುವ ಮೂಲಕ ವಿಶ್ವ ಪರಿಸರ ದಿನಾಚರಣೆಯನ್ನ ಆಚರಿಸಲಾಯಿತು.
ಇಂದಿನ ದಿನದಲ್ಲಿ ನಮ್ಮ ಸುತ್ತಲಿನ ಪರಿಸರವನ್ನು ಸಂರಕ್ಷಣೆ ಮಾಡುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಈ ನಿಟ್ಟಿನಲ್ಲಿ ಕಾರಟಗಿ ತಾಲೂಕು ಪಂಚಾಯಿತಿ ಆವರಣದಲ್ಲಿ ತಾಪಂ ಹಾಗೂ ಸಾಮಾಜಿಕ ಅರಣ್ಯ ವಲಯ ಗಂಗಾವತಿ ಅವರ ಸಹಯೋಗದಲ್ಲಿ ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಸಸಿ ನೆಡುವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಪರಿಸರ ಪರಿಸರವು ಪ್ರತಿಯೊಂದು ಜೀವರಾಶಿಗೆ ಅತ್ಯಂತ ಅಮೂಲ್ಯ ಕೊಡುಗೆ. ಈ ಪರಿಸರದಲ್ಲಿನ ಗಾಳಿ, ನೀರು, ಮಣ್ಣು, ಮರಗಳು ಇತ್ಯಾದಿ ಎಂದೆಂದಿಗೂ ಉಳಿಯಬೇಕು. ನಾವೆಲ್ಲರೂ ಅವಲಂಬಿತರಾಗೋದು ಈ ಪರಿಸರ. ಅದಕ್ಕಾಗಿ ಪರಿಸರವನ್ನು ಸಂರಕ್ಷಿಸಲು ಮುಂದಾಗಬೇಕಿದೆ. ಈ ಸಂದರ್ಭದಲ್ಲಿ ತಾಪಂ ಸಹಾಯಕ ನಿರ್ದೇಶಕರಾದ ವೈ ವನಜ, ಉಪವಲಯ ಅರಣ್ಯ ಅಧಿಕಾರಿ ಕವಿತಾ ನಾಯಕ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಬಳ್ಳಾರಿಯ ನಿಮಗಾಗಿ ನಾವು ಸಂಸ್ಥೆಯ ವತಿಯಿಂದ ಪರಿಸರ ದಿನಾಚರಣೆ ಅಂಗವಾಗಿ ಮಳೆಗಾಲ ಪೂರ್ತಿ ಸಸಿ ನೆಡುವ ಮತ್ತು ವಿತರಿಸುವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ.
ಬಳ್ಳಾರಿಯ ನಿಮಗಾಗಿ ನಾವು ಸಂಸ್ಥೆಯ ವತಿಯಿಂದ ಪರಿಸರ ದಿನಾಚರಣೆ ಅಂಗವಾಗಿ ಮಳೆಗಾಲ ಪೂರ್ತಿ ಸಸಿ ನೆಡುವ ಮತ್ತು ವಿತರಿಸುವ ಕಾರ್ಯಕ್ರಮ ಹಿನ್ನೆಲೆಯಲ್ಲಿ ಇಂದು ರಾಘವೇಂದ್ರ ಕಾಲೋನಿಯ ವಿವಿಧೆಡೆ ಸಸಿಗಳನ್ನು ನೆಡುವ ಮೂಲಕ ಚಾಲನೆ ನೀಡಲಾಯಿತು. ಇಂದು ಬೆಳಗ್ಗೆ ಸಂಸ್ಥೆಯ ಎಂಟಕ್ಕೂ ಹೆಚ್ಚು ಸದಸ್ಯರು ಭಾಗವಹಿಸಿ ಸುಮಾರು ಹದಿನೈದಕ್ಕೂ ಹೆಚ್ಚು ಸಸಿಗಳನ್ನು ನೆಟ್ಟರಲ್ಲದೆ ಅದನ್ನು ಪೋಷಣೆ ಮಾಡುವ ಜವಾಬ್ದಾರಿಯನ್ನ ಹೊತ್ತುಕೊಂಡಿದ್ದಾರೆ. ಅಲ್ಲದೆ ಪ್ರತಿ ಭಾನುವಾರ ಸಸಿಗಳನ್ನು ನೆಡುವ ಹಾಗೂ ನೆಡಲು ಮುಂದಾಗುವ ಆಸಕ್ತರಿಗೆ ಗಿಡಗಳನ್ನು ವಿತರಣೆ ಮಾಡಲಿದ್ದೇವೆ ಎಂದು ಸಂಸ್ಥೆಯ ಮುಖಂಡರು ತಿಳಿಸಿದ್ದಾರೆ.
ಸರ್, ಜೈ ಹಿಂದ್, ಜೈ ಕರ್ನಾಟಕ. ಎಲ್ಲ ಕರುನಾಡ ಬಂಧುಗಳಿಗೆ ಜೂನ್ ಐದು ಪ್ರತಿ ವರ್ಷದ ಜೂನ್ ಐದನೇ ತಾರೀಕು ಪ ವಿಶ್ವ ಪರಿಸರ ದಿನಾಚರಣೆ. ಆ ವಿಶ್ವ ಪರಿಸರ ದಿನಾಚರಣೆಯ ಅಂಗವಾಗಿ ನಿಮಗಾಗಿ ನಾವು ಅನ್ನುವ ಸಂಸ್ಥೆ ಹಮ್ಮಿಕೊಂಡಿರ್ತಕ್ಕಂಥ ಬಹಳ ಮಹತ್ವಪೂರ್ಣವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ ಇದು, ಮನೆಗೊಂದು ಮರ. ಮತ್ತು ಪ್ರತಿಯೊಬ್ಬ ಯಾರ್ಯಾರು ವ್ಯಕ್ತಿಗಳಿದ್ದಾರೆ ಈ ಭೂಮಿ ಮೇಲೆ, ಈ ರಾಷ್ಟ್ರದಲ್ಲಿ, ಪ್ರತಿಯೊಬ್ಬರು ಕೂಡ ಒಬ್ಬ ವ್ಯಕ್ತಿ ನಾನು ಇದ್ದೀನಿ ಅಂದ್ರೆ ನನಗೊಂದು ಮರ ಇಡಬೇಕು ನನ್ನ ಹೆಸರಲ್ಲಿ ಅಂತಕ್ಕಂಥ ಒಂದು ಹಂಬಲ ಪ್ರತಿಯೊಬ್ಬರಲ್ಲಿ ಬರಲಿ ಅಂತಂದು ಹೇಳ್ಬಿಟ್ಟು ನಿಮಗಾಗಿ ನಾವು ಅನ್ನೋ ಸಂಸ್ಥೆ ವತಿಯಿಂದ ನಮ್ಮ ಕೈಲಾಗ ಎಷ್ಟಾಗುತ್ತೋ ಅಷ್ಟು ಗಿಡಗಳನ್ನು ನಾವು ಖಾಲಿ ಸ್ಥಳಗಳಲ್ಲಿ, ಪಾರ್ಕಿಂಗ್ ಸ್ಥಳಗಳಲ್ಲಿ ಇಡ್ತಾ ಇದ್ದೀವಿ. ಈ ಎಲ್ಲ ಕಾರ್ಯಕ್ರಮಗಳನ್ನು ಕೂಡ ಪ್ರತಿಯೊಬ್ಬರೂ ಕೂಡ ತಮ್ಮ ತಮ್ಮ ಮನೆಗಳಿಂದ ಆರಂಭಿಸಿಕೊಳ್ಳಿ. ಯಾಕಂದ್ರೆ ಗಿನಾಗಿ ಇವತ್ತು ಮನುಕುಲದ ಪ್ರಪಂಚ ಏನಾಗ್ತಿದೆ ಅಂದ್ರೆ ಗಿನಾಗಿ ಭೂಮಂಡಲದ ಮೇಲೆ ವಿಸ್ ಓಜೋನ್ ಪರದೆ ನಿಧಾನವಾಗಿ ತುಂಬಾ ಕ್ಷೀಣವಾಗ್ತಾ ಇದೆ, ಬಹಳ ತೆಳುಪಾಗ್ತಾ ಇದೆ. ಅದರ ಪರಿಣಾಮವಾಗಿ ಇದೇ ಜೂನ್ ಒಂದಕ್ಕೆ ರಾಜಸ್ಥಾನದಲ್ಲಿ ಐವತ್ತೆರಡು, ಐವತ್ತ್ಮೂರು, ಐವತ್ನಾಲ್ಕು ಸಿಟಿಯಲ್ಲಿ, ಇನ್ನು ಜೈಸಲ್ಮೇರ್, ಬಾಡ್ಮೇರ್, ಬಿಕಾನೇರ್, ಶ್ರೀಗಂಗಾನಗರ್ ಬಾರ್ಡರ್ ಏರಿಯಾಗಳಿಗಿಂತ ಇನ್ನು ಒಳಗಡೆಗೇನೆ ಐವತ್ತೆರಡು, ಐವತ್ಮೂರು ಕ್ರಾಸ್ ಆಗಿದೆ ಬಿಸಿಲಿನ ತಾಪಮಾನ. ಅದಕ್ಕೋಸ್ಕರ ಇನ್ನು ನಮ್ಮ ಕರ್ನಾಟಕದ ಬಳ್ಳಾರಿಯಲ್ಲಿ ಕೂಡ ನಲವತ್ತೆಂಟುವರೆಗೆ ಹೋಗಿದೆ.
ಈ ತಾಪಮಾನ ತಗ್ಗಿಸುವುದಕ್ಕಾಗಿ ಪ್ರತಿಯೊಬ್ಬರು ಕೂಡ ತಮ್ಮ ತಮ್ಮ ಮನೆಯಲ್ಲಿ ಮರಗಳನ್ನು ಇಡಿ. ಮರಗಳು ಕೂಡ ಮಕ್ಕಳಿದ್ದ ಹಾಗೆ ಮರಗಳನ್ನು ಯಾವ ರೀತಿ ಪಾಲನೆ ಪೋಷಣೆ ಮಾಡಬೇಕಂದ್ರೆ ಮಕ್ಕಳನ್ನು ಯಾವ ರೀತಿ ಪಾಲನೆ ಪೋಷಣೆಯನ್ನು ಮಾಡ್ತಾರೆ ಅದೇ ರೀತಿಯಾಗಿ ಮಾಡಿ ಅದು ನಮಗೆ ಜೀವ ಕೊಡುತ್ತೆ. ಗಾಳಿ ಇಲ್ಲದೆ ಮನುಷ್ಯನಿಲ್ಲ, ಮನುಷ್ಯನಿಲ್ಲದೆ ಗಿಡ ಮರಗಳಿಲ್ಲ. ಅದಕ್ಕಾಗಿ ಪ್ರತಿಯೊಬ್ಬ ಮನುಕುಲಕ್ಕೆ, ಪ್ರತಿಯೊಬ್ಬ ಕರುನಾಡ ಬಂಧುಗಳಿಗೆ ನಿಮಗಾಗಿ ನಾವು ಸಂಸ್ಥೆ ಕಡೆಯಿಂದ ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಸರ್ವದಹಿ ಮನುಕುಲದ ಕರುನಾಡ ಬಂಧುಗಳ ಕಡೆಯಿಂದ ಅನಂತ ಅನಂತ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ, ವಂದೇ ಮಾತರಂ.
ಎಲ್ಲರಿಗೂ ನಮಸ್ಕಾರ. ನಿಮಗಾಗಿ ನಾವು ಸಂಸ್ಥೆಯ ವತಿಯ ಈ ವಿಶ್ವ ಪರಿಸರ ದಿನಾಚರಣೆಯ ಶುಭಾಶಯಗಳು. ಆ, ಇಂದಿನಿಂದ ಸತತವಾಗಿ ಗಿಡಗಳನ್ನು ಬೆಳೆಸುವಂಥ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಆಗಸ್ಟ್ ಕೊನೆಯ ವಾರದವರೆಗೂ ಈ ಕೆಲಸ ನಡೆಯುತ್ತಾ ಇರುತ್ತೆ. ನಿಮಗೆ ಗಿಡ ಬೆಳೆಸುವಂಥ ಇಚ್ಛೆ ಇದ್ದರೆ ನಮ್ಮ ಸಂಸ್ಥೆಯ ನಂಬರ್ಗೆ ಕರೆ ಮಾಡಿ. ನೀವು ಹೇಳಿದಂಥ, ನೀವು ಕಾ ತೋರಿಸಿದಂಥ ಖಾಲಿ ಜಾಗದಲ್ಲಿ ಸಂಸ್ಥೆ ವತಿಯವರೇ ಬಂದು ಗಿಡಗಳನ್ನು ಪ್ಲ್ಯಾಂಟ್ ಮಾಡಿ ಹೋಗ್ತಾರೆ.
ಇದಾಗಿತ್ತು ಇಂದಿನ Kannadanadu News. ಇದು ಕನ್ನಡಿಗರ ನಾಡಿಮಿಡಿತ. ನಮಸ್ಕಾರ.